ಇವ್ರು ಯಾವ ದೇವಸ್ಥಾನದ ಪೂಜಾರ ಅಂತೆ?
ಫೋನ್ ಮಾಡಿದ್ರು ಸರ್.
ಎಲ್ಲಿ ಕೂಡ ಇದೆಯಾ ಬಿಡು.
ಎಲ್ಲೂ ಓಡಾಗಲ್ಲ ಬಿಡಿ.
ಏಯ್, ಮುಚ್ಚೋಣ.
ಏ ಹಿಡೀರಿ ಹಿಡೀರಿ ಹಿಡೀರಿ, ಸಹಕರಿಸಿ ಸ್ವಲ್ಪ ಜನ.
ಎಲ್ಲಿಗೂ ಹೋಗಲ್ಲ.
ಬಿಡ, ನಿಂತ್ಕೊಳ್ಳ.
ಇರಿ ಅಣ್ಣ, ತಳ್ಬೇಡಿ, ಜಾಸ್ತಿ ರಬ್ ಮಾಡ್ಬೇಡಿ ಬಿಡಿ.
ಏಯ್, ಇಲ್ಲ,
ಫೋನ್ ಮಾಡಿ ಇನ್ಫಾರ್ಮ್ ಮಾಡಾಗೈತೆ.
ಹಾ ಅಷ್ಟೇ ಮಾಡೋದು, ಅಷ್ಟೇ ಮಾಡೋದು ಅವರೆಲ್ಲ, ಇನ್ನೇನು.
ಸ್ವಾಮಿ ಮಾಲೆ ಹಾಕೊಂಡಿದ್ಯಾ? ಸ್ವಾಮಿ ಮಾಲೆ ಹಾಕೊಂಡಿದ್ಯ ನೀನು?
ಏಯ್ ಫೋನ್ ಕಿತ್ಕೋಬೇಕು ತಾನೆ.
ಫೋನ್ ಫೋನು
ಕೊಟ್ಟಿದ್ದಾನೆ ಬಿಡ್ರಿ,
ಏಯ್ ಸೈಡ್
ಸ್ವಾಮಿ ಮಾಲೆ ಹಾಕೊಂಡಿದ್ಯ ನೀನು?
ಕೊಟ್ಟಿದ್ದಾನೆ.
ಈ ಕಡೆ ಬಂದ್ಬಿಡಪ್ಪ.
ಅಯ್ಯಪ್ಪನ ಮಾಲೆ ಹಾಕೊಂಡ ನೋಡ್ರಿ.
ಇಲ್ಲಿ ನೋಡಿ, ಇವ್ನ್ ಫೋನ್ ಮಾಡಿ ಅಲ್ಲಿ ತೋಟ
ಇಲ್ಲ ಇಲ್ಲ, ಸುಮ್ಮನೆ ಉಂಡೆ ಉಂಡೆ ಕಟಾಕಿ ಕಟಾಕಿ ಇಬ್ರು ಸೇರ್ಸಿ. ಹಾ, ಇಬ್ರು ಹಿಂಗೆ ಕಟಾಕಿ, ಇಬ್ರು ಹಿಂಗೆ ಇಲ್ಲಿ, ಇಬ್ರು ಹಿಂಗೆ ಕಟಾಕಿ, ಇಬ್ರು ಮಿಷಿನ್ ಬಿಡ್ತಾನೆ. ಹೊಟ್ಟೆಗಳು ನಮ್ ನಮ್ಮ ಏ ಮುಚ್ಕೊಂಡಿರಲ್ಲ ನಮ್ಮಡ.
ಗೊತ್ತಾ ಮಾಹಿತಿಗಳು ನಿಮ್ಗೆ? ಎಲ್ಲಿಂದ ಇಲ್ಲಿನವರ ನೀವು?
ನಿನ್ನತ್ರ ತಲೆ ಕೆರ್ಕೊಂಡ ನಾವೇನೋ ಬಗ್ಗಿದ್ದೀರಿ ಇವಾಗಲ್ಲ ಕಣ ಮಗನೇ. ಹಿಡಿದ್ರು ಡ್ರಮ್ ಹಿಡಿಯೋದು ನಾವು. ನೀ ಯಾವ ಸ್ಟಾರ್ಟ್ ಹಿಡಿಯೋದು? ಒಬ್ರಾಗಲ್ಲ. ನೀವು ಒಳ್ಳೆ ಸಪೋರ್ಟ್ ಮಾಡ್ರೆ ಇನ್ನೇನೋ ಮತ್ತೆ ದೇಶದ್ರೋಹಿಗಳು ಬರ್ತೇನೆ.
ಗಾಡಿ.
ನೀನು ಹಾಕಿ ಮಕ್ಕಳ ತಗೊಂಬಂದು.
ಸುಳ್ಳಪೇಟೆ ಸುಳ್ಳಪೇಟೆಗೆ ಹೋಗೋದು.
द्वारा डायल किया गया नंबर अभी व्यस्त है, कृपया कुछ समय पश्चात प्रयास करें। The number you have dialed is currently busy. Please try later.
ಎಲ್ಲಿಂದ ಬರ್ತಿದ್ದೀರಪ್ಪ ಸಂತೆ?
ಸರ್, ಇದರಿಂದ ಹೊಳೆ ನರಸೀಪುರ.
ಹಾ, ಹೊಳೆ ನರಸೀಪುರ. ಟಿ ನರಸೀಪುರನ ಹೊಳೆ ನರಸೀಪುರನ?
ನಿಮ್ ಜೊತೆಗೆ ಇನ್ನೂ ಎಷ್ಟೆಷ್ಟು ಗಾಡಿ ಇರ್ತವೆ, ಎಲ್ಲೋ ಇರ್ತವೆ, ಬರ್ತಾ ಇದಾವ ಅವು.
ಎಲ್ಲಿಗೆ ಹೋಗ್ತಿದ್ದೀರಾ?
ನಿಮ್ದು ಬನ್ನೇರಿ.
ಬಣ್ಣಾರಿ ಬಣ್ಣಾರಿಗೆ
ಹಾಂ, ಬನ್ನೇರಿ.
ಆಯಾ ಗಾಡಿ ಅವ್ರಿಗೆ ಕಟ್ಟಿ.
ತಿಕ್ಕ ಬಣ್ಣಾರಿಗೆ ತಿಕ್ಕ ಸೋರ್ಲಿ.
ಹಾಂ, ಬನ್ನೇರಿ ಬನ್ನೇರಿ.
ಆಮೇಲೆ ಅದು ವಿಡಿಯೋ ಕಳ್ಸಿದ್ರಲ್ಲ, ಟಿವಿ ನೈನ್ ಅವ್ರು ಬರ್ತಾರಂತೆ, ಇದು ಇವ್ರು ಯಾರು ಬಂದ್ ಕ್ಯಾಮ್ರಾಮನ್ ಬಂದಿಲ್ವಂತೆ, ಇನ್ನೊಂದೆರಡು ವಿಡಿಯೋ
ಬನ್ನೇರಿ.
ಅವ್ರದ್ದು ಅಷ್ಟೇ ಬಿಡಿ, ನನಗೂ ಹಂಗೆ ಹೇಳ್ತಾರೆ.
ಕಳ್ಸಿ. ಇಲ್ಲ, ಬರ್ತಾರೆ, ಬರ್ತಾ ಇದಾರೆ ಆಲ್ರೆಡಿ ಅವರು.
ಇಲ್ಲ, ಕಟ್ಟಕದಲ್ಲ ಬಿಡಿ. ಫೋನ್ಗಳೆಲ್ಲ ಕಿತ್ಕೊಂಡಿದಾರಲ್ಲ ಬಿಡಿ ಮೇಡಮ್. ಬೀಗ ಕಿತ್ಕೊಂಡಿದಾರಲ್ಲ.
ಇಲ್ಲ, ಇದು ಪ್ರತಿಯೊಬ್ರಿಗೂ ಪ್ರತಿಯೊಬ್ರು ಜವಾಬ್ದಾರಿನು. ಯಾಕೆಂದ್ರೆ ಆ ತಾಯಿನ ಋಣ ತೀರ್ಸ್ಬೇಕು ಅಂದ್ರೆ, ನಾವು ಋಣ ತೀರ್ಸ್ಬೇಕು ಅಂದ್ರೆ ಈ ತರ ಪ್ರತಿಯೊಬ್ರು ಸೇವ್ ಮಾಡಿದಾಗ ಮಾತ್ರ ನಿಮಗ್ ಸಾಧ್ಯ ಆಗುತ್ತೆ.
ಇವ್ರು ಕೊಡು, ಇವ್ರು ಇಬ್ರಿಗ ಅವ್ರ ಫೋಟೋನ.
ಈಗ ನೋಡ್ತಾ ಇದ್ರಿ ಯಾವ ತರ ಇದೆ ನೋಡಿ, ಈಗ ಯಾವ ತರ ತಗೊಂಡೋಗ್ತೀರಿ ಅಂತ ಒಂದು ನೋಡ್ತಾ ಇದ್ರಿ. ಇಲ್ಲಿ ನೋಡಿ, ಈ ಕೊಂಬು ಯಾವ ತರ ಅಂದ್ರೆ ಅಡ್ಡ ಬಂದಾಗ ಚುಚ್ಚಕ್ಕೋಸ್ಕರ ವಸ್ತು ಜೀವಂತ ಇರುವಾಗ್ಲೇ, ಆ ಜೀವಂತ ಇರುವಾಗ್ಲೇನೆ ಕೊಂಬನ್ನ ಕಟ್ ಮಾಡಿ ಎತ್ಕೊಂಡೋಗಿ ಬೇರೆ ಹೊಡೆಯೋದಕ್ಕೆ ಅಂತ ಇರುತ್ತೆ. ಡಿಪಾರ್ಟ್ಮೆಂಟ್ ಅವ್ರು ಬಂದ್ರು ನಿಲ್ಸಲ್ಲ ಅಂತ ಹೇಳ್ತಾ ಇದ್ರು. ಈಗ ಆಲ್ರೆಡಿ ನಮ್ ಜೊತೆ ಡಿಪಾರ್ಟ್ಮೆಂಟ್ ಇದ್ದಾರೆ. ಹಾಗೆ ಇನ್ನೊಂದು ನೋಡಿ ಹೆಂಗ್ ತುಂಬಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಒಳಗಡೆ ಉಸಿರು ಕಟ್ ನಿಂತಿದೆ. ಉಸಿರು ಕಟ್ ನಿಂತಿದ್ರು ಕೂಡ ಇಷ್ಟು ನೋಡಿ, ಇದೆಲ್ಲ ಹೆಂಗ್ ತುಂಬಿದ್ದಾರೆ ನೋಡಿ ಒಳಗಡೆ. ಈ ಗೋಮಾತೆಗೂ ಕೂಡ ಒಂದು ಬೆಲೆ ಇಲ್ದಂಗೆ. ಏ ಪಾಪ ಇಲ್ಲಿ ನೋಡಿ, ಈ ವ್ಯಕ್ತಿಗಳು ನೋಡಿ ಮಾಲೆ ಹಾಕಿದ್ದಾರೆ. ಜನಗಳನ್ನ ಹೆಂಗ್ ಯಾಮರ್ಸ್ತಾರೆ ಅಂದ್ರೆ, ನಿಜವಾಗ್ಲೂ ಇವ್ರು ಮಾಲೆ ಹಾಕಿರೋದಲ್ಲ, ನಿಜವಾಗ್ಲೂ ಹಿಂದೂಗಳು. ನಮಗ್ ಹಿಂದೂಗಳು ಅನ್ನೋದಕ್ಕೆ ನಮಗ್ ನಾಚಿಕೆ ಆಗುತ್ತೆ.
ನಮ್ಮ ಹಿಂದೂಗಳು ನೀವು ಇನ್ನೂ ಇವತ್ತು ಒಂದಾಗಿಲ್ಲ ಅಂದ್ರೆ ಮುಂದೊಂದು ದಿನ ಯಾವತ್ತು ಒಂದಾಗ್ತೀರಾ? ಇವತ್ತು ಹಸುಗಳಾಯ್ತು, ಇಲ್ಲ ಅಂದ್ರೆ ಮುಂದೊಂದು ದಿನ ವಾಕ್ಸ್ ಬೋರ್ಡ್ ವಿಚಾರ ಐತೆ. ಈಗ ನೋಡ್ತಾ ಇದ್ದೀರಾ, ಆಯ್ತಾ? ನೋಡಿ, ಹಾಗೆ ಬನ್ನಿ, ಇಲ್ಲಿ ನೋಡಿ, ಬನ್ನಿ, ನಿಂತ್ಕೊಳಪ್ಪ ಅಲ್ಲಿ.
ಈ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಳಗಡೆ ಇತ್ತು ಒಂದು ಉಸ್ರು ಉಸ್ರು ಕಟ್ಟಿತ್ತು. ನೋಡ್ತಾ ಇದ್ರೆ ಎಷ್ಟು ಹಸುಗಳಿದೆ. ಇನ್ನು ಕಾರ್ಯಕ್ರಮ ಬರ್ತಲೇ ಇದೆ, ನೋಡ್ತಲೇ ಇದ್ದೀರಾ. ಈಗ ಅಲ್ಲಿ ನೋಡಿ, ಇಲ್ಲೂ ಕೂಡ ಎಷ್ಟು ಈಗ ಆಲ್ರೆಡಿ ಐದ್ ಗಾಡಿ ಇದೆ. ಈಗ ಕೂಡ ನಮ್ ಜೊತೆ ಡಿಪಾರ್ಟ್ಮೆಂಟ್ ಅವ್ರು ಕೂಡ ಸಪೋರ್ಟ್ ಕೊಡ್ತಾ ಇದ್ದಾರೆ. ಮತ್ತೆ ಇದನ್ನ ಕೂಡ ನೀವು ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕು, ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕು. ಇದು ದೊಡ್ಡ ಮಟ್ಟದಲ್ಲಿ ನಿಲ್ಬೇಕು. ಈ ಏನು ಹಗರಣ ಇದೆ ಇದು, ಈ ಒಂದು ಹಸು ಗೋ ಸಾಗಾಣಿಕೆ ಇದು ಗೌರ್ಮೆಂಟ್ ಇಂದಾನೆ ಕೂಡ ಆರ್ಡರ್ ಆಗಿದ್ರು ಕೂಡ ಇದನ್ನ ಕಟಾವ್ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ಆದ್ರೂನು ಇವನ್ನ ತಗೊಂಡೋಗಿ ಸಾಗಣೆ ಕಟಾವ್ ಕಳಿಸ್ತಾ ಇದಾರೆ ಅಂದ್ರೆ ನಮಗೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ನಾವು ಈ ಭೂಮಿ ಮೇಲೆ ಹುಟ್ಟಿದೀವಿ ಅಂದ್ರೆ ಆ ಋಣ ತೀರ್ಸ್ಬೇಕು ಅಂದ್ರೆ ಪ್ರತಿ ಒಂದು ಹಸುನ ನೀವು ಕಾಪಾಡಿದ್ರೆ, ಅದ್ ಒಬ್ಬ ಮನುಷ್ಯನಿಗೆ ಎರಡು ತಾಯಿ ಇರ್ತಾರೆ. ಆ ತಾಯಿ ಅಂದ್ರೆ ಯಾರು? ಮೊದಲನೇ ತಾಯಿ ಎತ್ತ ತಾಯಿ. ಆ ತಾಯಿಗೆ ಹಾಲು ಬಂದಿಲ್ಲ ಅಂದ್ರೆ ಫಸ್ಟ್ ಕೊಡೋದೆ ಆ ಗೋಮಾತೆ ಹಾಲು. ಆ ಗೋಮಾತೆ ಹಾಲು ಕುಡ್ದಾದ್ಮೇಲೆ ಅವ್ನ್ ಬೆಳಗ್ಗೆ ಎದ್ರೆ ಕೇಳೋದು ಕಾಫಿ ಕೇಳ್ತಾನೆ. ಆ ಕಾಫಿ ಕೇಳಾದ್ಮೇಲೆ ಕಾಫಿ ಬೇಕಂದ್ರೆ ಹಾಲು ಹಾಲು ಕಾಯಿಸ್ತಾರೆ. ಅವ್ನಿಗೆ ಏನೇನು ರುಚಿ ಆಗ್ಬೇಕು ಅಂದ್ರೆ ಮೊಸರು ತಿಂತಾರೆ. ಅದಾದ್ಮೇಲೆ ಮಜ್ಜಿಗೆ ಹೀಟ್ ಆಗಿದೆ ಅಂದ್ರೆ ಮಜ್ಜಿಗೆ. ಅವನು ಪೇಷಂಟ್ ಆಗಿ ಸಾಯ್ತಾ ಇದ್ದಾನೆ ಅಂದ್ರೆ ಆ ರಕ್ತ, ಆ ಗೋಮಾತೆ ರಕ್ತನ ಹೀರಿ ತಂದು ನಿಮಗೆ ಪ್ರತಿ ಒಂದಕ್ಕೂ ಇದು ತುಪ್ಪ ಮಾಡ್ಕೊಡ್ತಾರೆ, ಆಯ್ತಾ? ತುಪ್ಪ ಮಾಡಷ್ಟು ಕೊಟ್ರು ಕೂಡ ನಿಮ್ಮ ನಿಯತ್ತಿಲ್ಲ ಅಂದ್ರೆ, ಆದ್ರೂ ಇಂಥ ಈ ಹಂದಿ ನನ್ನ ಮಕ್ಕಳಿಗೆ ಕೊಡ್ತಿರಲ್ಲ, ನಮ್ಗಳಿಗೆ ನಾಚಿಕೆ ಆಗ್ಬೇಕು. ಅದಕ್ಕಿಂತ ಮುಖ್ಯವಾಗಿ ನಿಮ್ಮಗಳಿಗಂತ ನಾಚಿಕೆ ಆಗ್ಬೇಕು, ಆಯ್ತಾ? ಇದು ಇದು ನಮ್ಮ ಇದು ದಯಮಾಡಿ ಶೇರ್ ಮಾಡಿ ಪ್ರತಿಯೊಬ್ಬನು. ಇದು ದೊಡ್ಡ ಮಟ್ಟದ ಅವೇರ್ನೆಸ್ ಆಗ್ಲಿ, ಇದು ಇಲ್ಲಿಗೆ ನಿಲ್ಬೇಕು. ಇಲ್ಲ ಅಂದ್ರೆ ನಾವು ಹಿಂದೂ ರಾಷ್ಟ್ರ ರಕ್ಷಣಾ ಪಡೆ ಇಡೀ ರಾಷ್ಟ್ರೀಯದಿಂದ ಇವತ್ತು ನಮಗೆ ಹೇಳ್ಬೇಕು ಅಂದ್ರೆ ಹಳ್ಳಿ ಹಳ್ಳಿ ಜನ ಕೂಡ ನಮಗೆ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಕೊಡ್ತಾ ಇದ್ದಾರೆ. ನೋಡಿ ನೋಡಿ ಫ್ರೆಂಡ್ಸ್, ಇಷ್ಟು ಜನ ನೋಡಿ ಇಲ್ಲಿ ನೋಡ್ತಾ ಇದ್ದೀರಿ, ಇವರೆಲ್ಲ ನಮ್ಮ ಹಳ್ಳಿ ಜನ ನಮಗೂ ಕೂಡ ಸಪೋರ್ಟ್ ಕೊಟ್ಟು ಒಂದ್ ಒಳ್ಳೆ ಸಪೋರ್ಟ್ ಕೊಟ್ಟು ಮಾಡ್ತಾ ಇದ್ದಾರೆ. ಇದನ್ನ ಇಲ್ಲಿಗೆ ಎಂಡ್ ಆಗ್ಬೇಕು. ಜೈ ಶ್ರೀರಾಮ್, ಜೈ ಭಾರತ್ ಮಾತಾ ಕಿ ಜೈ, ಜೈ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ವಂದೇ.
ಮಿಕ್ಸಿ ಬಿಟ್ಟಿದ್ದೀರಾ?
ಅಪ್ಪ ಹಿಂಗೆ ಎತ್ರಿ ಮೇಲಕ್ಕೆ, ಇದರಿಂದ ಝೂಮ್ ಮಾಡಿ ನೀಟಾಗಿ.
ರೂಮಾ?
ಅಯ್ಯೋ ಹಿಂಗೆಲ್ಲ ಇದು ಕೆಳಗಿಂದ ಇದೆಲ್ಲ ಕಸಾಗಿ ಅದ್ ಮೇಲೆ ಎಷ್ಟೈತೆ ಹಸು ಎಲ್ಲ ಕವರ್ ಮಾಡಿ ಚೂರು. ಅಲ್ಲಿಂದ ಹಿಂಗೆ ಹೋಗಿ ಬರಕ್ಕಾಗುತ್ತಾ?
ಏಯ್ ಹೋದೇನೇನೋ?
ಬಂದ್ರಾ?
ಹಾಂ, ಬರ್ದೇ ಇರ್ತೀವಾ? ಓದ್ತಪ್ಪ ಓದ್ತಪ್ಪ ಅಂದ್ರೆ ನೀವು.
ವ್ಯಕ್ತಿ ಎಬ್ಬಿಟ್ರು ಸಿಕ್ಕಲ್ಲ ಈ ವ್ಯಕ್ತಿ ಇವನು.
ಇಲ್ಲಿ ಗಾಡಿ ಇದ್ಯಾವ ಗಾಡಿ ಅಣ್ಣ?
ಇದು Bolero Bolero Ashoka Leyland, sorry ಬುಲ ಅಶೋಕ ಲ್ಯಾಂಡು ಇದು, ಅಶೋಕ ಲೈಲ್ಯಾಂಡು.
Ashok Leyland.
ಇದ್ರ ಒಳಗಡೆ ಹನ್ನೊಂದಿದೆ, ಹನ್ನೊಂದು ಹಸು ಕರು ಎಲ್ಲ ಸೇರಿ, ಅವನು ಸೇರಿ ಹದಿನೈದು, ಡ್ರೈವಿಂಗ್ ಸೇರಿ.
ಇಲ್ಲಿ ಗಾಡಿ ಇದ್ರದ್ದು ನಂಬರ್, ಒಂದು ಯಾರ್ದೋ ನಂಬರ್ ಐತೆ ತಗೊಳ್ರಿ.
ಗಾಡಿ ನಂಬರ್ ನೋಡಿ, ಹಾಂ ಹೆಸ್ರು ಕೊಟ್ಟಿಲ್ಲ ಬಡ್ಡಿ ಮಗ, ಬೇರೆ ನಂಬರ್ ಹಾಕವನೆ.
ಹಿಂಗೆ ಒಯ್ದು ಹೋಗ್ರಿ.
ಹಾಂ ಬನ್ನಿ ನೋಡಿ, ಶಂಕರ್ನಾಗ ಹೆಸ್ರು ಹೇಳ್ಕೊಂಡು ಜೀವನ ಮಾಡೋದು ಬಡ್ಡಿ ಮಕ್ಕಳು. ನೋಡಿ ಮೇಲೆ ಹನುಮ ಇದು ಕಾವೇರಿ, ಯಾರು ಡೌಟ್ ಬರಬಾರ್ದು.
ಎಲ್ಲ ಡೌಟ್ ಬರಬಾರ್ದು ಅಂತ ಹೆಂಗ್ ಹೆಂಗ್ ಮಾಡ್ ಅಲ್ಲಿ ನೋಡಿ, ರೈತನ ತೇರು, ರೈತನ ತೇರು.
ಬಸವಣ್ಣ ರೈತನ ತೇರು, ರೈತ ಬೆಳೆಯೋದು ಇರೋ ತೇರು ಮಾಡ್ಕೊಳ್ಳೋದು. ಕಾಚಲ ಬಡ್ಡಿ ಮಕ್ಕಳು ಬನ್ನಿ.
ನೋಡಿ ಸ್ನೇಹಿತರೆ, ಮತ್ತೊಂದು ಗಾಡಿ ಬಂದಿರೋಂಥದ್ದು. ಸ್ವಲ್ಪ ಬಿಡಿ, ಜಾಗ ಬಿಡಿ, ವಿಡಿಯೋ ಮಾಡ್ತಾ ಇದ್ದೀನಿ.
ಇಲ್ಲ ಇಲ್ಲ ಇಲ್ಲ.
ಅದಿರ್ಲಿ ಅದಿರ್ಲಿ ಅದಿರ್ಲಿ.
ಫೋನ್ಗಳಿಗೆ ಬಿಡ್ಕೊ ಕಿತ್ಕೊಂಡ್ರೆ.
ನೀನೇನಪ್ಪ ಆ ಕಡೆ ತಗ್ಲಾಕೊಂಡಿದ್ಯಾ?
ಇನ್ನೊಬ್ಬ
ಇವ್ರೊಬ್ರೇನಾ?
ಇನ್ನೊಬ್ರಿದ್ದಾರೆ. ಇನ್ನೊಬ್ಬ ಇನ್ನೊಬ್ಬ.
ಏ ಎಳ್ಕ ಬನ್ನಿ ಅವನ್ನ.
ಎಲ್ಲಿಗೆ ತಗೋಯ್ತಾ ಇದ್ದು ಸಾಕಕ್ಕೆ? ಇವು ಯಾಕೆ?
ಯಾರಪ್ಪ ನೀನು? ಎಲ್ಲಿಂದ ಬಂದಿರೋದು?
ಡೋರ್ ಓಪನ್ ಮಾಡಿ.
ಯಾವ ಸಂತೆ?
ಅವನ ಹೆಸರು ಕಳ್ಕೊಳ್ಳಿ ಫಸ್ಟ್.
ಯಾವ ಊರು?
ಎಷ್ಟಿದಾವೆ ಇದ್ರಲ್ಲಿ?
ನರಸೀಪುರ.
ನರಸೀಪುರ. ಎಷ್ಟ್ ಗಂಟೆಗೆ ಬಂದ ಅದನ್ನ ಎಲ್ಲ ಸಾಗ್ಸಿದ್ಯಾ? ಎಲ್ಲಿಗೆ ಸಾಗಿಸ್ತಾ ಇದ್ಯಾ?
ಅವ್ರನ್ನೇ ಕೈಲಿ ಹೇಳ್ತಾನೆ, ಎಷ್ಟಿದಾವೆ?
ಎಲ್ಲಿಗೆ ಎಲ್ಲಿಗೆ ಸಾಗಿಸ್ತಾ ಇದ್ದೀರಾ ಇದನ್ನ?
ಎಲ್ಲಿ
ಅರೆ ಎಷ್ಟಿದಾವೆ ಒಳಗಡೆ?
ಎಷ್ಟಿದ್ದಾವ?
ಎಷ್ಟಿದಾವೆ ಅವು?
ಎಷ್ಟಿದೆ ಅಲ್ಲಿ?
ಎಷ್ಟಿದಾವೆ? ಆರ.
ಎಲ್ಲಿಗೆ ಎಲ್ಲಿಗೆ ಸಾಗಿಸ್ತೀರಾ ಇದನ್ನ ಇವಾಗ?
ತಾಳ್ವಾಡಿಯ.
ಎಲ್ಲ ನಿಮ್ ಕಡೆ
ಏನಕ್ಕೆ
ಒಂದೇ ಪ್ಯಾಚು.
ಇಲ್ಲಿರೋರಲ್ಲವೇ?
ಏನಕ್ಕೆ
ಅಲ್ಲಿಂದ ಎಲ್ಲಿಗೆ ಹೋಗುತ್ತೆ?
ಇನ್ನೊಬ್ಬ ಇಲ್ಲಿ ಮೂರ್ ಜನ ಇದಾನೆ ಇದ್ದಿದ್ದು ಇದ್ರಲ್ಲಿ.
ಯಾಕೆ ನಾವ್ ಕೇಳದ ಕೇಳಿಸಲ್ವಾ? ಎಲ್ಲಿಗೆ ಹೋಗುತ್ತೆ ಅಲ್ಲಿಂದ?
ತಾಲ್ವಾಡಿ ಅಲ್ಲಿಂದ ಎಲ್ಲಿಗೆ ಹೋದಾರು ಗೊತ್ತಿಲ್ಲ.
ಮಾತಾಡೋ ಕರೆಕ್ಟಾಗ. ಹಾ,
ಅಲ್ಲಿಂದ ಎಲ್ಲಿಗೆ ಹೋದ್ರು?
ಎಲ್ಲಿ ಕಟ್ಟಕ ನೀವು ಇದು
ನೀನು
ಆ ಟಾರ್ಪಲ್ ತೆಗೆದು ಬಿಡಿ,
ಕಾವಡಿ ಯಾವ ಮಾರ್ಕೆಟ್ಗೆ?
ನೀನು ಹಿಂದೂ ಧರ್ಮನ ಇಲ್ಲ? ಯಾರು?
ಟಾರ್ಪಲ್ ತೆಗೆದು ಬಿಡಿ ಬ್ರದರ್.
ನಿನ್ನ ಹೆಸರೇನು?
ಹೋಗ್ಲಿ ಹೋಗ್ಲಿ, ಏನಾಗಲ್ಲ, ಹೋಗ್ಲಿ ಬಿಡಿ.
ಆ ನಮ್ಮ ಹಿಂದೂಗಳೇಮ. ನಿನ್ನ ಹೆಸರು?
ಮಾತಾಡ್ಕಂಡೆ ಈ
ಅವನು ಇವ್ರು ನಮ್ಮ ಹಿಂದುವೆ. ನೀವು ಅವ್ರು ಅವನು ಹಿಂದುಯಾ?
ಫೋನು
ಕೊಂಬುಗಳೆಲ್ಲ ಕೂದಾಕ್ಬಿಟ್ಟವ್ರೆ.
ಕೇಳ್ರಿ ಅವ್ರನ್ನ.
ಫೋನ್ ಫೋನ್ ಎತ್ಕೊಂಡ್ರ
ಈ ಗಾಡಿಲೇ ಬಂದಿದ ಅದು?
ಈ ಗಾಡಿಲಿ ಐತ.
ಈಗ ನಾನ್ ನಿನ್ ತಲೆ ಕತ್ರಸಾಕ್ಲಾ?
ಕೊಂಬು ಈ ಗಾಡಿಲಿ ಇತ್ತು.
ನಾನ್ ನಿನ್ ತಲೆ ಕತ್ರಸಾಕ್ಲಾ ಇವಾಗ?
ಹಿಡ್ಕೊ ಕೈಲೆ
ಅಲ್ಲೇ ಅಲ್ಲೇ ಸಿಕ್ಸ್.
ಏಯ್ ಕೈ ಕೊಡ್ರಪ್ಪ.
ಕೈಲೆ ಆಯ್ ಕೈಲೆ
ಇಲ್ಲಿ ನೋಡಿ ಹೆಂಗ್ ಮಾಡಿದಾರೆ ಇವಾಗ. ನಾನ್ ತಲೆ ಕತ್ರಸಾಕ್ಲಾ ಇವಂದು?
ಏಯ್
ಹಿಡ್ಕೊ ಕೈಲೆ ಕೈಲೆ ಹಿಡ್ಕೊಲ ಹಿಡ್ಕೊ ಹಿಂಗೆ, ಏ ಹಿಡ್ಕೊ ಹಿಂಗೆ.
ಅಯ್ಯೋ ಅಯ್ಯೋ
ಏಯ್, ಒಂದು ಮೂಕ ಪ್ರಾಣಿಗೆ ಇಷ್ಟು ಹಿಂಸೆ ಕೊಟ್ಟು ತಗೊಂಡ್ ಹೋಗ್ತೀರಲ್ಲ, ಅನ್ನ ತಿಂತೀರಾ, ಏನ್ ತಿಂತೀರಾ ನೀವು?
ಏಯ್ ಈಗ ಏನಕ್ಕೆ ಬೀಗ ಬೀಗ ಗಾಡಿ ಬೀಗ
ಏ ಕೊಂಬ ಎತ್ಕೊಂಬಂಡು ಎಲ್ಲಿದ್ರು?
ಗಾಡಿ ಗಾಡಿ ಬೀಗ ಗಾಡಿ ಬೀಗ ಜನ ಗಾಡಿ ಬೀಗ ಜನ ಗಾಡಿ ಬೀಗ ಎಲ್ಲ ಐತಂತಲ್ಲ ಗಾಡಿ ಬೀಗ
ಅವ್ರ ಹತ್ರ ಇಸ್ಕೋ. ನಮ್ಮವ್ರು ಯಾರು ಇಸ್ಕೊಂಡಿದ್ರು? ಫೋನ್ ಇಸ್ಕೋರಿ ಫಸ್ಟ್. ಅವ್ರ ಹತ್ರ ಫೋನ್ ಇಸ್ಕೋ,
ಫೋನ್ ಫೋನಲ್ಲಿ
ಫೋನ್ ಇಸ್ಕೋ, ಫೋನ್ ಇಸ್ಕೋ ಅವ್ರ ಇಬ್ಬರ ಹತ್ರ.
ಫೋನ್ ಫೋನು
ಹಾ
ಈಸ್ಕೊಂಡ್ರು ಸರ್. ಇಲ್ಲ
ಏ ಇದು ಆಯ್ತು
ಏ ಚೆಕ್ ಮಾಡ್ರಪ್ಪ ಜೋಬು ಇಟ್ಕೊಂಡವ್ರ ಏನು.
ಡೋರ್ ತೆಗಿರಿ, ತೆಗಿರಿ, ಡೋರ್ ತೆಗಿರಿ ಅಣ್ಣ.
ಅಲ್ಲ ನನಗೆ ಅಡಿಯೋದು ನಿಂದು.
ಏಯ್ ನಮ್ಮ ನೀಟಾಗಿ
ಏನ್ ಕೇಳ್ರಿ ಅವ್ರಿಗೆ, ಇವ್ರ ಇವ್ರ ಕತ್ತರ್ಸಾಕಣ ಕಾಲು ಕೈ.
ಏನ ಕಾಲ್ ಕತ್ತದ ಕಾಲ್ ಕತ್ತದ ಕತ್ತಿ ಹೊಡೆದು ಬಿಡದ ಬಡ್ಡಿ ಮಕ್ಕಳ ಕೊಂಬು.
ನೀವು ನೀಟಾಗಿ ವಿಡಿಯೋ ಮಾಡಿ ಸೆಂಡ್ ಮಾಡ್ಬೇಕಾಯ್ತಾ? ಇದೇನಿದು?
ಅಲ್ಲ ನೋಡಿ, ಇವ್ರಿಗೂ ಕತ್ತರ್ಸಾಕಣ ಇವಾಗ ಕೈ ಕಾಲ್ಗಳನ್ನ.
ಯಾರ ಬಂದ್ರೆ ಚುಚ್ಚಕ್ಕೆ, ಯಾರ ಬಂದ್ರೆ ಚುಚ್ಚಕ್ಕೆ.
ಇದೆಲ್ಲಿತ್ತು?
ಕೊಂಬು ಕತ್ತರಿಸಿರೋದು ಮೇಡಮ್.
ಮೇಡಮ್ ಗಾಡಿ ತಳ ತನ್ಬಿಟ್ಟು ಕೂದಕ್ಕಿರೋದು ಮೇಡಮ್ ಅವರು.
ಗಾಡಿಯಲ್ಲಿ
ಗಾಡಿ ತಡಿತೆ ಅಂತ.
ಮೇಡಮ್ ಅದಲ್ಲ, ಕೊಂಬು ಅದ ಒಳಗ್ ತಿರ್ಕಕ್ಕಾಗಲ್ಲ, ಕೊಂಬು ಕತ್ತರಿಸಿರೋದು ಅದು.
ಕಟ್ ಮಾಡಿರ್ತಾರಲ್ಲ ಅವ್ರೆ.
ಹೆಂಗಾಯ್ತು ಅದು?
ನಿಮ್ಗೂ ಹೊಡೆದಾಕ್ಬಿಟ್ರೆ
ಏ ಮೇಲೆ ಕಾಣಿಸ್ತಾವ ಅನ್ಬಿಟ್ಟು ಕಟ್
ಅವ್ನ್ ತಲೆ ಕಟ್ ಮಾಡ್ಬಿಡ್ರಿ, ಅವ್ನ್ ಕಿವಿ ಕಟ್ ಮಾಡ್ಬಿಡ್ರಿ,
ಹೆಂಗಾಯ್ತದು?
ಚುಚ್ಚಿ ಕೊಡಬಿಡೋದು.
ಇವ್ನ್ ಸಾಮಾನ್ಯ ಕಟ್ ಮಾಡ್ಬಿಡ್ರಿ. ಇಲ್ಲ ಅಂದ್ರೆ
ಏ ಅಲ್ಲಿ ಹೊಡಿಬೇಡ್ರಿ, ಈ ಕಡೆ ಬನ್ರಿ. ಅದ್ರ ಮೇಲೆ ತಗ್ಲಿ ಏನಾರ ಆದ್ರೆ ಕಷ್ಟ. ಇಲ್ಲ ಏನು ಹೆಂಗಾಯ್ತದು?
ಹೋಲಿ ಬಿಡಿ, ಅವನು ಸತ್ರ ಅವನಿಗೆ ನಮ್ಗೇನು ತಿಥಿ ಮಾಡುವಾಗ ಬಡ್ಡಿ ತಿಥಿ ಮಾಡುವಾಗ
ಅದೇ ಕಿತ್ಕೊಂತ? ಓಯ್ ನಿನಗೆ ಹೇಳ್ತಾ ಇರೋದು ಹೆಂಗಾಯ್ತದು?
ತಿಥಿ ಮಾಡುವಾಗ ಏ ಹಿಡ್ಕೊಳ ಕೈಯಲ್ಲಿ ನೆಟ್ಟಿಗೆ ಕಟ್ ಮಾಡಾಗ ಹೆಂಗ್ ಗೊತ್ತು?
ಪರ್ಮನೆಂಟ್ ಆಗಿ ಒಳಗ ಹಾಕಿಸ್ಬಿಡ್ತೀನಿ ಮರ್ಯಾದೆಯಿಂದ.
ಏ ಪರ್ಮನೆಂಟ್ ಮೇಕ್ ಹಿಡ್ಕೊಳ ಹೆಂಗೆ?
ಅದ್ ಹೆಂಗಾಯ್ತು ಹೇಳು. ನಿನಗೆ ಯಾಗ ಅಧಿಕಾರ ಆಯ್ತು ಅದನ್ನ ಕಿತ್ತಾಕೋದು?
ಏನು ಹಿಡ್ಕೊಳ ಹೆಂಗೆ? ಹಿಡ್ಕೊಳ ಮಗನೇ.
ಮತ್ತೆ
ಏ ಎರಡ್ ಕೈಲೇ ಒಂದ್ ಕೈ ಹಿಡ್ಕ.
ಗಾಡಿಲಿ ಇತ್ತ?
ಗಾಡಿ ಗಾಡಿಲೇ ಹಿಡ್ಕ. ಗಾಡಿ ಇತ್ತು.
ಏಯ್ ಅದ್ ಬಾಯ್ ಬಿಡ್ಸ್ರಿ, ಏನ್ ಹೆಂಗೆ ಅದು ಏನು ಅಂತ ಸೇಫ್ಟಿಗ್ ಮಾಡ್ಕೊಂಡಿದ್ದೀರಾ ನಮಗ್ ಚುಚ್ಚಕ್ಕೆ?
ಏ
ಓಯ್ ಬನ್ರಿ ನಮ್ಮವ್ರು ಯಾರಾದ್ರೂ ಒಬ್ರು ಬನ್ನಿ ಇಲ್ಲಿ, ನಮಗ್ ಚುಚ್ಚಕ್ ಇಕ್ಕಂಡವನಂತೆ ನೋಡು.
ಹಾ ಹೇಳಿ. ನಮ್ಮ ಸುತ್ತಕ ನಮಗೆ ನಮ್ಮ ಸುತ್ತಿಯಾ?
ಏಯ್ ನೀನೇನು ಮಾಡ್ಬೇಡ, ದೂರದಿಂದಲೇ ಮಾತಾಡು ಏನು ಅಂತ.
ನಮ್ಮ ಸುತ್ತಿಯಾ? ಚುಚ್ಚ ನಿಮ್ಮ ಅಪ್ಪನ ಹುಟ್ಟಿದ್ರೆ ನಿಮ್ಮ ಅಪ್ಪನ ಹುಟ್ಟಿದ್ರೆ ಚುಚ್ಚ.
ಯಾರ್ ಕೊಟ್ಟಿದ್ದದು? ಏಯ್ ಕೊಡಯ್ಯ ಹೇಳ್ಕೆ, ಯಾವನ್ ಕೊಟ್ಟಿದ್ದದು?
ಯಾವನ ಕೊಟ್ಟಿದ್ದ?
ಆ ಯಾ ಚಂದು?
ಎಲ್ಲಿಂದ ಬದ ಎಲ್ಲಿಂದ ಬದ
ಒಬ್ರು ಕೇಳ್ರಿ, ಒಬ್ರು ಕೇಳ್ರಿ, ಇದ್ ಯಾರ್ ಕೊಟ್ಟಿದ್ದು?
ಎಲ್ಲಿಂದ ಬದ ಗಾಡಿ? ಯಾರು ಕಳ್ಸುತ್ತು ಗಾಡಿ?
ಏಯ್ ನೀ ವಿಡಿಯೋ ಮಾಡಪ್ಪ ನೀಟಾಗಿ.
ಓ, ಗಾಡಿ ನೀವು ಓನರು?
ಯಾರು ಓನರು?
ನೀವು ಡ್ರೈವರ್ಗಳ? ಯಾರ ಓನರು? ಕೊಂಬು ಕತ್ತರಿಸಿದಾರ?
ಕೊಂಬ್ ಕದ್ರಿದ್ದು
ಯಾ ಮಡಿಗಿರೋನ್ ಕೊಟ್ಟಿದ್ದ? ಎಲ್ ಮಡಿಕೊಂಡಿದ್ದ?
ಏನಕ್ ಮಡಿಬೇಕಂತೆ?
ಈಗ ಇದು ಇದಲ್ಲೇ ಕತ್ತರಿಸಿದ ಕೊಂಬ?
ಇರ್ಫಾನ್ ಅಂತ
ಏನಂಗ್ ಮಡಿಗಿರೋದು ಅದು ಕೊಂಬ?
ಗಾಡಿಲಿ ಮಡಗಿರ ಅಂತ ಕೊಟ್ರಣ ಡ್ರೈವರ್.
ಏನಕ್ಕೆ ಅಂತ
ಇರ್ಫಾನ್ ಇಲ್ಲಿಲ್ಲ, ಇರ್ಫಾನ್ ಇಲ್ಲಿಲ್ಲ, ಅಲ್ಲಿದೆ.
ಇರ್ಫಾನ್ ಎಲ್ಲಿ?
ಸರ್? ಇವ್ರದ್ದು ಗಾಡಿ ಕೊಂಬು ಇವ್ರದಲ್ಲ, ಇವ್ರ ಗಾಡಿ ಕೊಟ್ಟರ ಮಡಿಗೆ ಅಂತ ಹತ್ತಿರ ಏನು ಹೋದ್ರೆ ಏನು ಇದ್ ಮಾಡಿ ಅಂತ ಕೊಟ್ಟಿರೋದು ಅವ್ರಿಗೆ ಕೇಳಿರೋದು.
ಹಾ ಹಾ ಯಾರೋ ಬಂದ್ರೆ ಚುಚ್ಬಿಟ್ಟು ಬನ್ನಿ, ಮಾಡ್ರು ಮಾಡ್ಬಿಡು ಅಂತ ಅಂಟ ಗೊತ್ತ ಬಡ್ಡಿ ಮಕ್ಳ ತಗೊಂಬನ್ನಿ.
ಬಿಡಪ್ಪ ಒಂದ್ ನಿಮಿಷ.
ನಿಜವಾದ ನಿಮ್ಮ ಅಪ್ಪನ ಕರೆಕ್ಟಾಗಿ ಹುಟ್ಟಿಲ್ಲ ನೀವು.
ಸರ್ ಅದು ಗಾಡಿ ಗಾಡಿ ಮಡಿಗೆ ಕೊಟ್ಟಿರೋದು ಸರ್.
ಯಾರೋ ಬಂದ್ರೆ ಅಟ್ಯಾಕ್ ಮಾಡು.
ಕೊಟ್ಬಿಡಿ, ಮೇಲಿಂದ ಮಾಡ್ತಾರೆ.
ಯಾರೋ ಬಂದ್ರೆ
ಸರಿ ಮೇಡಮ್.
ಫುಲ್ ಎಷ್ಟು ಕವರ್
ಐಸ್ ಕ್ರೀಮ್ ಚೀಪ ಮಾಡಿಕೊಂಡ್ರೆ ಐಸ್ ಕ್ರೀಮ್ ಅದು ಚೀಪಕ್ಕೆ
ಆಯ್ತಾ?
ಇರಿ ಇರಿ ಇರ ಮ್ಯಾಕತ್ತಿದ್ದೀನಿ ಇರಿ. ಸಣ್ಣ ಕರುಗಳಿದೆ ಮೇಡಮ್ ಇಲ್ಲಿ. ಒಂದು ಎರಡು ಮೂರು.
ಆರು ಏಳು ಇರ್ಬೋದೇನೋ. ಒಳ್ಳೆ ಕೆಲ್ಸ ಏನಲ್ಲ ಅಲ್ಲಿ. ಅದ್ ನೋಡಿ ನಮಗ್ ಚುಚ್ಚಾಗಿ ಇಕ್ಕೊಂಡವ್ನೆ ಆಯುಧಗಳನ್ನ, ಅದ್ ಬೇರೆ.
ಇವ್ರದ್ದು ಇವ್ರು ಇಲ್ಲೇ ಅವರಲ್ಲ ಎಲ್ಲ ಟಾಟಾ ಐಸಿನೇ ಒಂದು ಮಾತ್ರ ಬಿಡಲ್ಲ.
ಹಾ,
ಗಾಡಿ ಕಟ್ಟಿರೋ ಕೊಂಬೆ ಇದು, ಇದು ಟಗರ್ ಕೊಂಬು
ಅಲ್ಲ, ಒಂದೊಂದೊಂದೊಂದು ಸ್ಟೈಲಲ್ಲಿ ಮಾಡಿಕೊಂಡವ್ರು ನೋಡ್ರಿ. ಅದು ಬೇರೆ, ನಮ್ಮ ಹಿಂದೂ ದೇವ್ರುಗಳು ಬೇರೆ.
ನೋಡಿ, ಇದು ಟಗರ್ ಕೊಂಬು.
ಹಾ,
ಇದು ಇದು ಕೆಳಗಡೆದು ಯಾವ್ದು, ಎರಡು ಕೊಂಬುಗಳೇ. ಇದು ಆಲ್ರೆಡಿ ಯಾವಾಗಲೂ ಡೈಲಿ ಹೊಡೆದು ಅನ್ಸುತ್ತೆ ಇದು ಗಾಡಿ.
ಈಗ ನೋಡಿ ನಾವು ಹಾ ಇವ್ರು ಇಟ್ಕೊಂಡಿರ್ತಾರ, ಅವ್ರು ದುಡ್ಡು ಕೊಟ್ಟು ಕಳಿಸಿರೋದು.
ಇವ್ರಿಗೆ ಪಾಪ ಅನ್ನೋದಲ್ಲ, ಇವ್ರಿಗೆ ಫಸ್ಟು.
ಆ ಇಲ್ಲಿ ಕೂಡ ಸಿದ್ದರಾಮಯ್ಯ ಫೋನ್ ಮಾಡ್ತಾರ, ಪೊಲೀಸ್ ಬಿಡ್ಬಿಡ್ತಾರ. ಸಾಬು ಸರ್ಕಾರ ಇದು.
ಹಾ, ಸರ್ಕಾರ ಸಾಬು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಸಾಬು
ಅದೇ ಅದಕ್ಕೆ ಹಾ
ಬನ್ನಿ ಈ ಕಡೆ,
ಸರ್ಕಾರ ಅಂತ, ಕಾಂಗ್ರೆಸ್ ಸರ್ಕಾರ ಸಾಬು ಸರ್ಕಾರ.
ಹಿಂದೂಗಳು ಸಿಕ್ಕಲ್ಲ, ನೀವು ಸಾಯ್ತಾರ.
ಎಲ್ಲಿಂದ ಬಂದಿದ್ದು?
ಹಿಂದೂಗಳು ನೀವು ಸಿಕ್ಕಂಡ್ ಸಾಯ್ತಾರ, ದುಡ್ಡು ಕೊಡೋರು ಅವರು ಕೂಲಿಗ.
ಎಲ್ಲ ಕಡೆ ಎಲ್ಲಿಂದ ಬಂದಿದ್ದು?
ಈ ಕಡೆ ಬನ್ನಿ.
ಸಾಧ್ಯ ಇಲ್ಲ.
ಅಲ್ಲ ಸರ್, ಇವಾಗ ಸಂತೆನೇ ನರಸೀಪುರದಲ್ಲಿ, ಅಲ್ಲಿಂದ ಬರ್ದು ಇನ್ನಿಲ್ಲಿ ಬರ್ತದೆ, ಇನ್ನೇ ಮನೇಲಿ ತಂದು ಕೊಡ್ತಾರೆ ಇವರು.
ನರಸೀಪುರ.
ಅದೇ ಕಳ್ಸಿ, ಮನೇಲಿ ಇರೋರು ಕಳ್ಸ್ಬೇಕು ಅಷ್ಟೇ ಇವರು. ತಿನ್ನಕ್ಕೆ ಅಲ್ಲ ಕರ ಬೇರೆ.
ಏ, ನೀಟಾಗಿ ಮಾಡ್ಕಪ್ಪ. ಈ ಗಾಡಿ ನಂಬರ್ ಇದು ಎಲ್ಲ ನೀಟಾಗಿ ಫುಲ್ ಹಿಂಗೆ ಎತ್ಬಿಡು ಮೇಲಕ್ಕೆ.